ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಹೂವು ಚಿಹ್ನೆ ಕಂಡು ಶಾಸಕ ಗರಂ. ರಾಷ್ಟ್ರೀಯ ಹೂವು ಅನ್ನೋದನ್ನ ಮರೆತು ಪಕ್ಷದ ಚಿಹ್ನೆ ಎಂದು ತಪ್ಪು ಗ್ರಹಿಕೆ. ಬಿಜೆಪಿ ಚಿಹ್ನೆ ಎಂಬ ತಿಳುವಳಿಕೆಯಿಂದ ಆಕ್ಷೇಪ ವ್ಯಕ್ತಪಡಿಸಿದ ಕಾಂಗ್ರೆಸ್ ಶಾಸಕ ಶಿವಲಿಂಗೇಗೌಡ. ರಾಷ್ಟ್ರೀಯ ಹೂವು ಕಮಲ ಪ್ರದರ್ಶನಕ್ಕೆ ಶಾಸಕ ಶಿವಲಿಂಗೇಗೌಡ ಆಕ್ಷೇಪ. ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಮತ್ತು ಶಿಕ್ಷಕಿ ನಡುವೆ ಮಾತಿನ ಚಕಮಕಿ. ಏಕವಚನದಲ್ಲೇ ಶಿಕ್ಷಕಿ ಮೇಲೆ ಎರಗಿದ ಶಿವಲಿಂಗೇಗೌಡ. ಶಾಸಕರಿಗೆ ಮಾತಿನ ಎದುರೇಟು ನೀಡಿದ ಶಿಕ್ಷಕಿ. ಗಣರಾಜ್ಯೋತ್ಸವ ಕಾರ್ಯಕ್ರಮ ವೇಳೆ ದೇಶದ ಎಲ್ಲ ರಾಷ್ಟ್ರೀಯ ಚಿಹ್ನೆ ಹಾಕಿದ್ದ ಶಿಕ್ಷಕರು.
ಏನ್ ನಾವು ಪಿಕಾಕ್ ತೋರ್ಸಿದೀವಿ, ರಾಷ್ಟ್ರೀಯದ್ದು ಇದು ಚಿಹ್ನೆ ಅಂತ, ಪಕ್ಷದ ಚಿಹ್ನೆ ಅಂತ.
ಏನೇನ್ ಸಿಂಬಲ್ ತೋರಿಸಿರಿ? ಯಾಕೆ ತೋರಿಸಿರಿ ಅದನ್ನ? ಏನು ಅಂತ ಆಯ್ತು.
ಇದ್ಯಾವ ಇದ್ಯಾವ ಚಿಹ್ನೆ ಇದು? ಕಮಲ ಯಾವ ಪಕ್ಷದ ಚಿಹ್ನೆ?
ಎಲ್ಲಾರು ಕಮಲ ಇರ್ಬಾರ್ದಲ್ವಾ? ಪಕ್ಷದ ಅದಂಗ ಹೋಗುತ್ತೆ ಸರ್.
ಯಾವ ಹೆಂಗೆ ಗೊತ್ತು ನಿಮ್ಗೆ?
ನೀವು
ಕಮಲ ಕಮಲದ ಯಾವ ಕಮಲದ ಯಾವ ಚಿಹ್ನೆ?
ಮತ್ತೇನು ನೀವು ನಾಗರಿಕರು, ನೀವು ಮಾಸ್ಟರ್, ಇನ್ನೇನು ಉದ್ಧಾರ ಮಾಡ್ತೀರಿ ಮಕ್ಕಳನ್ನ?
ಕಮಲದ ಚಿಹ್ನೆ ಯಾವ್ದ್ರಿ?
ಹಿಂಗ್ ಮಾತಾಡೋದು ಸರಿ ಹೋಗಲ್ಲ ಸರ್ ಇದು.
ಸರಿಯಾಗೋದಿಲ್ಲ ಅಲ್ಲ,
ಹಾ,
ರೀ ಮೇಡಮ್, ತಡೀರಿ.
ನೋಟಿಸ್ ಕೊಡ್ಬೇಕಾಗತ್ತೆ.
ನೀವು ಹೇಳ್ಬೇಕು, ನೀವು ಕರ್ಕೊಂಬಂದ್ ಮಕ್ಳು ನಿಲ್ಸಿ ಪಬ್ಲಿಕ್ ಫಂಕ್ಷನ್ ಕೊಡ್ಬೇಕಾರೆ ಯಾವ್ಯಾವ ಸಿಂಬಲ್ ಯಾವ್ದು?
ಕಮಲದ ಹಿಡ್ಕೊಂಡು ಪ್ರಚಾರ ಮಾಡಿದ್ರೆ
ಈಗ ಅಶೋಕ ಸ್ತಂಭ ತೋರ್ಸಿರಿ, ಅದು ನಮ್ಗೆ
ಹೌದು,
ಅಂಬೇಡ್ಕರ್ದು ಹಾ
ಲಾಂಛನ. ತಡೀರಿ, ಪಿಕಪ್ ತೋರ್ಸಿರಿ, ಅದೇನದು?
ಕರೆಕ್ಟ್. ಅದು
ಹಾ ನ್ಯಾಷನಲ್ ಸಿಂಬಲ್ ಅಂತಾನೆ ತೋರ್ಸಿದ್ದು.
ಆಯ್ತು. ಕಮಲ ತೋರ್ಸಿರಿ, ಏನದು?
ನ್ಯಾಷನಲ್ ಸಿಂಬಲ್ ಅದು, ನ್ಯಾಷನಲ್
ಅದನ್ನ ಹೇಳ್ಬೇಕು,
ಸಿಂಬಲ್ ಒಂದ್ ಪಕ್ಷದ್ದು
ಫ್ಲವರ್ ಅಲ್ವಾ ಅದು?
ಅದನ್ನ ಹೇಳ್ಬೇಕು, ನ್ಯಾಷನಲ್ ಸಿಂಬಲ್ ಅಂತ ಹೇಳಿ.
ಹಾ, ಅದನ್ನೇ
ನೀವು ಆತರ ತಗೊಂಬಂದಿದ್ರ, ಪಕ್ಷದ್ದು ಅಂತ
ಏ ಇವ್ರೆ,
ತೋರ್ಸಿದ್ದು.
ತಂದಿಲ್ಲ ಅಂತ.
ಪಕ್ಷದ ಅಲ್ಲ ಅಂದ್ರೆ ಅದು ಪಕ್ಷದ್ದು ಆಗಿದೆ.
ಈಗ
ಏ ಸುಮ್ನೆ ಅದನ್ನ ತಗೊಂಡರ ಅವರು.
ಈಗ ನ್ಯಾಷನಲ್ ಸಿಂಬಲ್ ತೆಗಿದೆ ಸರ್,
ಹೆಂಗೆ ಇದೆ ಇದೆ ಪಕ್ಷದ್ದು.
ನ್ಯಾಷನಲ್ ಸಿಂಬಲ್ ತೆಗಿದೆ ಸರ್ ಅದು.
ಬಟ್ ಏನಂದ್ರೆ ಇಲ್ಲಿ
ಅಲ್ಲಿ ಕರೆಕ್ಟ್ ನಿಮ್ಗೆ ಕರೆಕ್ಟ್
ರೀ, ಅದು
ಅದು
ಗೊತ್ತಾಯ್ತು.
ಇಮೇಜ್
ಧರ್ಮ
ತಪ್ಪಾಗತ್ತಲ್ಲ ಸರ್,
ಮಾಡ್ಕೋಬೇಕು.
ಧರ್ಮ
ಇದು ಒಂದ್
ನ್ಯಾಷನಲ್ ಫ್ಲವರ್ ಅಂತ ತಗೊಂಡಾಗ.
ರಾಜಕೀಯ ಪಕ್ಷಗಳು ಬರಬಾರ್ದು ಅಂತ.
ಪಕ್ಷದ್ದು, ಇದನ್ ತೋರಿಸ್ಬಾರ್ದು. ಪಕ್ಷ ತಗೊಂಡಾಯ್ತು,
ಒಂದು ಒಂದು ಧರ್ಮ, ಒಂದು ರಾಜಕೀಯ ಪಕ್ಷದನ್ನ ಹೈಲೈಟ್ ಮಾಡಬಾರ್ದು.
ಹೈಲೈಟ್ ಮಾಡಬಾರ್ದು,
ಇವೆಲ್ಲ ಇವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಮಾಡುತ್ತಾನೆ ಇದನ್ನ. ಈಗ ಯಾವ್ದೋ ಒಂದ್ ಡ್ಯಾನ್ಸ್ ಮಾಡಿದ್ರು, ಬ್ಯೂಟಿಫುಲ್ ಮಾಡಿದ್ರು, ಎಲ್ಲ ಕಮ್ಯುನಿಟಿ ಬಂತು ಅದನ್ನ.
ಮಾಡತ್ತಾನೆ.
ಸೊ ಹಂಗಾಗಿ ಇನ್ನೊಬ್ಬರಿಂದ ಪ್ರಚೋದನೆ ಮಾಡಬಾರ್ದು.
ನಾನ್ ಹೇಳೋದು ಇವ್ರು ಈ ಹಳೆ ಮಕ್ಳೇನ್ರಿ, ಮಾಸ್ಟರ್ಗಳಲ್ವೇನ್ರಿ?
ನ್ಯಾಷನಲ್
ಅದು ರಾಷ್ಟ್ರೀಯ ಸಿಂಬಲ್, ಒಂದ್ ಪಕ್ಷದ ಸಿಂಬಲ್ ಅಂತ ಗೊತ್ತಲ್ವೇನ್ರಿ?
ಅದು ಇದು ನೀವು ಹೆಂಗಂದ್ರೆ
ಒಂದ್ ಒಂದ್ ಸಿಂಬಲ್ ಅಂತ ಗೊತ್ತಾಯ್ತು ಹೇಳಿ.
ಇಲ್ಲ, ದೊಡ್ಡ ದೊಡ್ಡ ಬೇರೆ ಮಾಡಿ ಅವಾಗ್ಲೇ ಹೇಳ್ದೆ.
ಮತ್ತೆ ಅದನ್ನ ಮಾತಾಡ್ತಿಲ್ಲ, ಮಾಡಿದ ತಪ್ಪನ್ನು ಒಪ್ಕೊಳ್ಳಿ.
ನೀವ್ ಹೇಳಿ ಕರೆಕ್ಟ್ ಸರ್, ಸರಿ. ಅದು ಮಿಸ್ಟೇಕ್ ನೀವು ಮಾಡಿರೋದು ಆ ದೃಷ್ಟಿಯಲ್ಲಿ ಮಾಡ್ಯಾರ, ನೀವು ಹೇಳಿ ಕರೆಕ್ಟ್.
ಯಾವ ದೃಷ್ಟಿಯಿಂದ ಮಾಡಿರೋನು ಬೇಕು ತಲೆ ಬುಲ್ಡೆ ಫಿಲ್ಟರ್ ಮಾಡ್ಕೋಬೇಕು.
ಸ್ವಲ್ಪ ಫಿಲ್ಟರ್ ಮಾಡ್ಕೋಬೇಕಂತ ಅದನ್ನೆಲ್ಲ.
ಇದು ಒಂದ್ ಪಕ್ಷ ತಗೊಂಡಿದೆ, ಇದನ್ನ ತಗೊಂಡೋಗಿ ತೋರ್ಸ್ಬಾರ್ದು ಅಲ್ಲಿ ಅಂತ
ಆಲ್ಟ್ರೇಷನ್ ಮಾಡ್ಬೇಕು.
ಈ ತರ ಸೈಡ್ ಎಫೆಕ್ಟ್ ಏನಾಗುತ್ತೆ ಅನ್ನೋ ಯೋಚನೆ ಮಾಡ್ಬೇಕು,
ತಗೊಂಬಿಟ್ಟು ಒಂದು ಐವತ್ತು
ಇಲ್ಲ,
ಅದು
ತಂದ್ಬಿಟ್ಟು
ಆಕ್ಚುಲಿ ನಿನ್ನೆ ಮೊನ್ನೆ ಎಲ್ಲ ನೋಡಿದ್ರಲ್ಲ, ಅವ್ರು ಹೇಳ್ಬಿಟ್ಟಿದ್ರೆ ನಾವ್ ಅದನ್ನ ಹಾಕ್ತಾನೆ ಇರ್ಲಿಲ್ಲ.
ಸೈಡ್ ಎಫೆಕ್ಟ್ ಯೋಚನೆ ಮಾಡ್ಬೇಕು. ಯಾವ್ದ ಸರ್
ನಿನ್ನೆ ಮೊನ್ನೆ ಎಲ್ಲ ಚೆಕ್ ಮಾಡಿದ್ರಲ್ಲ, ಅವ್ರು ಅಟ್ಲೀಸ್ಟ್ ಹೇಳ್ಬಿಟ್ಟಿದ್ರೆ ನಾವ್ ಮಾಡ್ತಾನೆ ಇರ್ಲಿಲ್ಲ.
ಅಬ್ಸರ್ವ್ ಮಾಡಿದ್ರ, ಸಿಂಬಲ್ ಡಿಸ್ಪ್ಲೇ ಮಾಡಿದ್ರ ನೀವು?
ಅಬ್ಸರ್ವ್ ಮಾಡ್ಬೇಕಾಗುತ್ತಲ್ವಾ ಮತ್ತೆ?
ಮಾಡಿದ್ವಿ ಸರ್, ಮಾಡಿದ್ವಿ. ಡಿಸ್ಪ್ಲೇ ಮಾಡಿದೀರಾ, ಅಬ್ಸರ್ವ್ ಮಾಡಿದ್ದಾರೆ
ಮಾಡಿದೀವಲ್ಲ ಸರ್, ನಮಗೂ ಗೊತ್ತಿರುತ್ತೆ ಸರ್, ಟೀಚರ್ ಜವಾಬ್ದಾರಿ ನಮಗೂ ಗೊತ್ತಿರುತ್ತೆ. ಹಾ ಹಾ ನೋಡಿದಾರಲ್ಲ, ಅವಾಗ್ಲೇ ಹೇಳ್ಬೋದಾಗಿತ್ತು ಮೀಟಿಂಗ್ ಅಲ್ಲಿ ಇಂತಿಂತದ್ ಮಾಡ್ಬೇಡಿ ಅಂತ ಹೇಳ್ಬಿಟ್ರೆ ಮಾಡಲ್ಲ.
ಅಲ್ಲ, ಅಬ್ಸರ್ವ್ ಮಾಡಿದಾರೆ, ಬೇರೆಯವರು ನೋಡಿದಾರೆ, ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ನೋಡಿದ್ದಾರೆ. ಓಕೆ ಓಕೆ ಅದನ್ನ ನೀವು ಮಾಡ್ಬೇಕಲ್ಲ, ನೀವು ಅಲ್ಲಲ್ಲ ನೋಡೋರ್ಗೇನು ಗೊತ್ತಿರೋಲ್ಲ,
ಹಾ ಸರಿ ಸರ್, ನಮ್ಗೆ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ರೆ ಮಾಡಲ್ಲ ಅದನ್ನ ನಾವು.
ಅಲ್ಲ ನೋಡ್, ಏನಾರ ಆಗ್ಲಿ ಅದು ಅದು.
ನೀವು ನೋಡ್ಕೋಬೇಕು ಅದನ್ನ.
ಗವರ್ಮೆಂಟ್ ಅಧಿಕಾರಿಗಳು ನೋಡಿದಾರಲ್ಲ ನಿನ್ನೆ.
ನನಗೇನ್ ಗೊತ್ತಾ, ಇವ್ರು ಎಂತನಾರ ತೋರಿಸ್ಕೊಳ್ಳಿ.
ಅವ್ರಿಗೆ ಗೊತ್ತಿರಲ್ಲ ಅದು.
ಅಲ್ಲಿ ಯಾವನ ಒಬ್ಬ ಇರ್ತಾನೆ, ನೀವ್ ಯಾವನ ಬಿಜೆಪಿ ತೋರಿಸ್ತಾವ ಅಂತ ಕಲ್ಲು ಹೊಡೆದ್ರೆ
ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅಬ್ಸರ್ವ್ ಮಾಡಿದಾರಲ್ಲ.
ಅದನ್ನ ಮುಂದ್ ಬರೋದನ್ನ ಯೋಚನೆ ಮಾಡ್ಬೇಕು ನಾವು. ಈ ಪ- ಇದನ್ನ ಉಲ್ಟದ ಇನ್ ಮುಂದ್ ಮಾಡಬೇಡಿ ಅಂತ.
ಈಗ ನೋಡಿ, ಅ- ಅಚಾತುರ್ಯ ಆಗುತ್ತೆ. ತಾಲೂಕಿನಲ್ಲಿ ಇವತ್ತು ಉಲ್ಟಾ ಧ್ವಜ ಹಾರಿಸಿದಾರೆ ಒಂದು ಶಾಲೆಯಲ್ಲಿ ಇವತ್ತು.
ಹೌದಾ?
ಫೋಟೋ ಕಳಿಸ್ತಾರೆ ಅಲ್ಲಿ.
ಹೌದೌದು, ನ್ಯಾಷನಲ್ ಫ್ಲಾಗ್ ಹಾಕತ್ತವು ಯಾವುದೋ ಒಂದು ಧ್ವಜ ಹಾಕಿ ಬಂದಿದ್ದಾರೆ.
ಹಾ ಹಾ, ಧ್ವಜ ಹಾಕ್ಬಿಟ್ರೆ
ಅಲ್ಲ, ಫ್ಲಾಗ್ನ ಉಲ್ಟಾ ಹಾರಿಸಿದಾರೆ ನಮ್ಮ ತಾಲೂಕಲ್ಲಿ ಇವತ್ತು.
ಹಾಕ್ಬಾರ್ದು ಅದು, ಏಕೆಂದ್ರೆ
ಅದೇ ಅಚಾತುರ್ಯಗಳು ಹೇಗೆ ಆಗ್ತದೆ?
ರಾಷ್ಟ್ರೀಯ ಹಬ್ಬ ಇದು.
ರಾಷ್ಟ್ರೀಯ ಹಬ್ಬ, ರಾಷ್ಟ್ರೀಯ ಧ್ವಜ ಅದಕ್ಕೆ ಬೀಸ್ಬೇಕು.
ಏನೋ ಮೀಟಿಂಗ್ ಅಲ್ಲಿ ಕ್ಲಿಯರ್ ಮಾಡ್ಬಿಡ್ಬೇಕು ಅದನ್ನ ನಾನು ಹೇಳೋದು.